ಪಾಲಕ್ಕಾಡ್ ಜಿಲ್ಲೆದ ಶ್ರೀ ಕೃಷ್ಣಾಪುರದ ಕೈತಲ್ ಕರಿಂಬುಲ ಪನ್ಪಿನ ಒಂಜಿ ಗ್ರಾಮ ಉಂಡು. ಅಲ್ಪ ಇತ್ತೆಲ ಸೀರೆ ನೈಪುನ ಒಂಜಿ ವಿಭಾಗ ಉಂಡು. ಅವ್ಲ ಅತ್ತಂದೆ ತುಳು ಪಾತೆರುನಕಲ್ನ ಒಂಜಿ ಕೂಟಲ ಉಂಡು ಪಂದ್ ನಿಕ್ಲೆಗ್ ಏತ್ ಜನ ಗೊತ್ತುಂಡು? ಈ ಗ್ರಾಮದ ಪಿರವುಡು ಒಂಜಿ ಕತೆ ಉಂಡು. ಸಾಮುದ್ರಿದ ರಾಜೆರ್ ವಲವ್ನಾದ ಭಾಗವಾದ್ ಇತ್ತಿನ ಸುಮಾರು ಪ್ರದೇಶಲೆನ್ ತನ್ನ ವಶಕ್ ಮಲ್ತ್ದ್ ಕರಿಂಬುಲ್ದು ತನ್ನ ಸ್ಥಾನ ಮಲ್ತ್ದ್ ಶ್ರೀರಾಮಸ್ವಾಮಿ ದೇವಸ್ಥಾನಗ್ ಸೇರ್ದ್ ಕುಡೊಂಜಿ ದೇವಸ್ಥಾನ ಕಟ್ಟ್ದ್ ಐನ ಆಡಳಿತನ್ ಇರಲ್ಪಾಡೆರೆಗ್ ಕೊರಿಯೆರ್ಗೆ. ದೇವಸ್ಥಾನ ಬೊಕ್ಕ ತನ್ನ ಆಸ್ಥಾನಗ್ ಬೋಡಾದ್ ಬೇತೆ ಬೇತೆ ದಿಕ್ಕ್ರ್ದ್ ವಿವಿಧ ಕಲೆ ಗೊತ್ತಿತ್ತಿನ ಜನಕ್ಲೆನ್ ತನ್ನ ಊರುಗು ಲೆತ್ತೊಂದು ಬರ್ಪೆರ್. ಅಂಚ ಪಾಡುನ ಅಂಗಿ ಕುಂಟುಗು ಬೋಡಾದ್ ಸೀರೆ ನೈಪುನ ವಿಭಾಗದ ಜನಕ್ಲೆನ್ ನಮ್ಮ ಕುಡ್ಲರ್ದ್ ಲೆತ್ತೊಂದು ಬರ್ಪೆರ್. ಅಂಚ ಬತ್ತ್ದ್ ಮೂಲು ನಿಲೆಯಾಯಿನ ಕುಟುಂಬದ ವಂಶಸ್ಥೆರ್ ಇತ್ತೆಗ್ಲಾ ಅಕ್ಲಕ್ಲೆನ ಬೇಲೆ ಮುಂದುವರಿಸೊಂದುಲ್ಲೆರ್. ಅಂಚ ಅಕ್ಲೆಗ್ ಆರಾಧನೆ ಮಲ್ಪೆರೆ ಚೌಡೇಶ್ವರಿ ದೇವಿನ ಸ್ಥಾಪನೆ ಮಲ್ತ್ ಕೊರ್ಪೆರ್. ಇನಿಕ್ಲ ನಮ ಪಾಲಕ್ಕಾಡ್ಗ್ ಕರಿಂಬುಲ ಜಾಗೆಗ್ ಪೋಂಡ ನಮ್ಮ ತುಳುವೆರ್ ನಮಕ್ ತೂಯೆರೆ ತಿಕ್ಕುಂಡು.